ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕ್ಷೇತ್ರದ ಮಾಜಿ ಸಚಿವರಾದ ದಿವಂಗತ ಎಚ್.ಎಸ್. ಮಹದೇವ ಪ್ರಸಾದ್ ಅವರ ಜನ್ಮದಿನದ ಅಂಗವಾಗಿ ಅವರ ಪುತ್ರ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ನೇತೃತ್ವದಲ್ಲಿ ಮಹದೇವ ಪ್ರಸಾದ್ ಅಭಿಮಾನಿಗಳು ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಹಾಗೂ ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳಿಗೆ ಉಪಹಾರ ವಿತರಣೆ ಸೇರಿದಂತೆ ನಾಗರಿಕರುಗಳಿಗೆ ಕಾಂಗ್ರೆಸ್ ಪಕ್ಷದ ಕಚೇರಿಯ ಆವರಣದಲ್ಲಿ ಬೃಹತ್ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಿ.ಬಿ. ರಾಜಶೇಖರ್, ಪಟ್ಟಣ ಪುರಸಭೆಯ ಅಧ್ಯಕ್ಷರಾದ ಜಿ.ಎಸ್. ಮಧುಸೂದನ್, ಉಪಾಧ್ಯಕ್ಷರಾದ ಅಣ್ಣಯ್ಯಸ್ವಾಮಿ, ಸದಸ್ಯರುಗಳಾದ ಕಣ್ಣಪ್ಪ, ಕಾರ್ಗಳ್ಳಿ ಸುರೇಶ್, ಎ.ಎಲ್. ಶಿವಸ್ವಾಮಿ, ಎಚ್.ಎನ್. ಬಸವರಾಜು, ಎಸ್.ಆರ್. ರಾಜಶೇಖರ್, ಮಡಹಳ್ಳಿ ಮಣಿ, ರೈತ ಮುಖಂಡರಾದ ನಾಗಾರ್ಜುನ, ಶಾಹುಲ್ ಸೇರಿದಂತೆ ಮಹದೇವ ಪ್ರಸಾದ್ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ಆಯ್ತು, ಕ್ಯೂ ಅಲ್ಲಿ ಬನ್ನಿ, ಕ್ಯೂ ಅಲ್ಲಿ ಬನ್ನಿ. ಆಯ್ತು, ನೀರು ಕೊಡಲ್ಲ ಅಲ್ಲಿ, ತಿಂಡಿ ಬಂದವರು ಮಾತ್ರ ಇಸ್ಕೋಗಲ್ಲಿ.
ಆಯ್ತಾ, ನಿಧಾನ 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 ಕಣ್ರಿ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆಯಿಂದ.